ಯಾರು ಇರೋದು ಮನೇಲಿ?
ಬೇಡ, ಅಲ್ಲೇ ಹೋಗೋಣ ಪಾಪ.
ಮನೆ ಇಟ್ಟಿಲ್ವೇನಾ?
ಏನು?
ಸಾಕೇನ ಮನೆ ನಿಂಗೆ? ತಂದೆಯವರು ಅವರು ಹುಷಾರಾಗಿದ್ದಾರೆ ಈಗ ನಿಮ್ಮ ತಂದೆಯವರೀಗ?
ಆ ಕೆಲಸ ಏನು ಮಾಡಲ್ಲ ಅಣ್ಣ.
ಮಾಡಲ್ಲ.
ಇಲ್ಲ, ನಮ್ಮದೇ.
ಏನ್ ಮಾಡ್ತಿದ್ದಿ?
ರಾಜ್ಯದಲ್ಲಿ ಎಲ್ಲೆಡೆಯೂ ಕೂಡ ಕೊಲೆ, ಸುಲಿಗೆ, ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಂದು ರೀತಿಯಾದಂತಹ ಮುಜುಗರಕ್ಕೆ ಒಳಗಾಗಿದೆ. ಆಡು ಹಗಲೇ ರೌಡಿಗಳ ಉಪಟಳ ಹೆಚ್ಚಾಗಿದೆ, ಕೊಲೆ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಇದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಮುಜುಗರವನ್ನು ಉಂಟು ಮಾಡಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲಿ ಸಿದ್ದರಾಮಯ್ಯನವರು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ಇದೇ ಸಂದರ್ಭದಲ್ಲಿ ಗೃಹ ಸಚಿವ ಪರಮೇಶ್ವರ್ ಕೂಡ ಎಲ್ಲ ಎಸ್ಪಿಗಳಿಗೂ ಕೂಡ ಖಡಕ್ ಸೂಚನೆಯನ್ನ ಹೊರಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಹಲವೆಡೆ ಇಂದು ಬೆಳ್ಳಂಬೆಳಗ್ಗೆಯೇ ರೌಡಿ ಶೀಟರ್ಗಳ ಮನೆಗಳ ಮೇಲೆ ದಾಳಿಯನ್ನು ನಡೆಸಲಾಗಿದೆ. ರೌಡಿ ಶೀಟರ್ಗಳ ಪೆರೇಡ್ ನಡೆಸಿ ಎಲ್ಲರಿಗೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಂತೆಯೇ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲೂ ಕೂಡ ಈ ಒಂದು ಪೊಲೀಸ್ ರೈಡ್ ನಡೆದಿದೆ. ಇಲ್ಲಿನ ಸಿಪಿಐ ವಸಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಮಾಲೂರಿನಲ್ಲಿರ್ತಕ್ಕಂಥ ರೌಡಿ ಶೀಟರ್ಗಳನ್ನ ಕರೆಸಿ, ಅಂದ್ರೆ ಅವರು ಗಾಢ ನಿದ್ರೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಮನೆಗಳ ಬಾಗಿಲುಗಳನ್ನು ತಟ್ಟಿ ಅವರೆಲ್ಲರನ್ನೂ ಕೂಡ ಕರೆತಂದು ಎಲ್ಲರಿಗೂ ಕೂಡ ಖಡಕ್ ಸೂಚನೆಯನ್ನ ಮತ್ತು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಸುಮಾರು 44 ಹೆಚ್ಚು ರೌಡಿ ಶೀಟರ್ಗಳನ್ನ ಮಾಲೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ರೌಡಿ ಶೀಟರ್ಗಳನ್ನ ಕರೆಸಿದ್ದಾರೆ. ಇಲ್ಲಿ 100ಕ್ಕೂ ಹೆಚ್ಚು ರೌಡಿ ಶೀಟರ್ಗಳಲ್ಲಿದ್ದಾರೆ. ಅದರಲ್ಲಿ 44 ರೌಡಿ ಶೀಟರ್ಗಳು ಮಾತ್ರ ಸಿಕ್ಕಿದ್ದಾರೆ. ಅವರನ್ನ ಕರೆಸಿ ಸಿಪಿಐ ವಸಂತ್ ಕುಮಾರ್ ಅವರು ಕ್ಲಾಸ್ ತೆಗೆದಿದ್ದಾರೆ. ಎಲ್ಲರಿಗೂ ಕೂಡ ಖಡಕ್ ವಾರ್ನಿಂಗ್ ಅನ್ನ ನೀಡಿ ನಿಮ್ಮನ್ನ ಗೂಂಡಾ ಆಕ್ಟ್ ಅಡಿ ಅಥವಾ ಗಡಿಪಾರು ಮಾಡುವಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆ ರೌಡಿ ಪರೇಡ್ನ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ವಸಂತ್ ಕುಮಾರ್ ಯಾವ ರೀತಿ ಎಚ್ಚರಿಕೆಯನ್ನ ಕೊಟ್ಟರು ಅನ್ನೋದನ್ನ ನೋಡೋಣ ಬನ್ನಿ.
ಯಾರು ಇರೋದು ಮನೇಲಿ?
ಬೇಡ, ಅಲ್ಲೇ ಹೋಗೋಣ ಪಾಪ. ಮನೆ ನೋಡಿಲ್ಲ, ನೋಡಿದ್ದೀನಿ.
ಯಾರು ಮಲ್ಕೊಂಡಿರೋದಿಲ್ಲಿ?
ನಮ್ಮ ಮಿಸ್ಸಸ್.
ಅವರು
ಅದೇ ಮಗಳು ಸರ್, ಅದೇ ಶೇಖ.
ದೋಸ್ತ.
ಇವರಾ?
ಹೌದು ಸರ್, ಮಗಳು.
ಹಾಂ, ಆಯ್ತು.
ಅದೇ ನೀವು ಇದು ಮಾಡಿ.
ಹಾಂ ಹಾಂ, ಇಷ್ಟೇನ ಮನೆ?
ಇಷ್ಟ ಸರ್.
ಮನೆ ಇಟ್ಟಿಲ್ವೇನಾ?
ಏನು?
ಸಾಕೇನ ಮನೆ ನಿಂಗೆ?
ಅದು ಮನೆ ಕಟ್ತಾ ಇದೆ ಸರ್.
ಎಲ್ಲಿ ಮನೆ ಕಟ್ತಿದ್ಯಾ?
ಅಲ್ಲೂ ಸರ್.
ಹಾಂ, ಕಾಲೋನಿಲಿ.
ಅಲ್ಲೂ.
ಕಾಲೇನಲ್ಲಿ ಇದ್ದೀವಿ ಸರ್ ಫಸ್ಟು.
ಸರಿ ಆಯ್ತು ಬಾ. ತಂದೆಯವರು ಅವರು ಹುಷಾರಾಗಿದ್ದಾರೆ ಈಗ ನಿಮ್ಮ ತಂದೆಯವರೀಗ? ಅದೇ ಹಾಂ, ಹೋದ್ ಸರಿ ಬಂದಾಗ ಹಂಗೆ ಇರ್ತಾರೆ. ಎಲ್ಲಿದ್ದಾನೆ? ಎಲ್ಲಿ ಬಾರ ಇಲ್ಲಿ ಪ್ರೇಮ್. ಏನು ಸಮಾಚಾರ? ಈ ಕಡೆ ಬರ. ಏನು ಸಿಕ್ಕಾಪಟ್ಟೆ ಗಾಂಜಾ ಗಿಂಜೆಲ್ಲ ಸಪ್ಲೈ ಮಾಡ್ತೀನಿ ಅಂತ ಹೌದೇನೆಯ?
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಹಾಂ, ಇಲ್ವಾ? ನಿಜವಾಗ್ಲೂನಾ?
ನಿಜವಾಗ್ಲು.
ಏನು ಹೊಸಕೋಟೆಗೆಲ್ಲ ಹೋಗಿ ಕೊಡ್ತೀಯ ಹಾಗೆ ಹೀಗೆ ಅಂತಾರೆ?
ಹೊಸಕೋಟೆ ಇಲ್ಲ ಅಣ್ಣ.
ಹಾಂ,
ಇಲ್ಲ ಇಲ್ಲ, ಆ ಕೆಲಸ ಮಾಡಲ್ಲ ಅಣ್ಣ.
ಮಾಡಲ್ಲ.
ಇಲ್ಲ, ನೆಮ್ಮದಿ ಟೆಂಪೋ ಓಡಿಸ್ಕೊಂಡು ನೆಮ್ಮದಿಯಾಗಿದ್ದೀನಿ ಅಣ್ಣ.
ಏನು ಮಾಡ್ತಿದ್ದಿ? ಎಲ್ಲಿ ಟೆಂಪೋ? ಟೆಂಪೋ ಯಾರ್ದು?
ಇಲ್ಲ, ಆಚೆ ಇದೆ.
ಅವ್ರದ್ದೇ ಓನ್ ಸರ್
ಟೆಂಪೋ ನಿಂದೇನಾ?
ಹಾಂ,
ಎಲ್ಲಿ ಓಡಿಸೋದು?
ಟೆಂಪೋ.
ಇಲ್ಲ, ಮಾಲೂರು ಟೌನಲ್ಲಿ ಓಡಿಸ್ತೀನಿ.
ಮಾಲೂರು ಓಡಿಸ್ತಾರೆ.
ಹ್ಞೂ, ಬೇರೆ ಥರದ್ದೇನಿಲ್ವಾ?
ಬೇರೆ ಥರದ್ದೇನಿಲ್ಲ ಅಣ್ಣ.
ನೋಡಪ್ಪ, ಚೆಕ್
ನೋಡಿ, ಆರಾಮ ಮಕ್ಕಳಿದ್ದಾರೆ, ನಮ್ಮ ತಂದೆ ತಾಯಿ ಇಲ್ಲೇ ಇದ್ದಾರೆ.
ಚೆಕ್ ಮಾಡಿದ.
ಸರ್, ಆ ಥರ ಏನೂ ಇಲ್ಲ ಸರ್. ಆ ಥರ ನಮ್ಮಮ್ಮವರೆಲ್ಲ ಸೊಪ್ಪು ವ್ಯಾಪಾರನೇ ಮಾಡೋದು.
ಹಾಂ, ಏನು ಮಾಡ್ತಾರೆ?
ಸೊಪ್ಪೆ.
ಸೊಪ್ಪು ವ್ಯಾಪಾರನೇ ಸರ್ ಮಾಡೋದು.
ಸೊಪ್ಪು ವ್ಯಾಪಾರ. ಹಾಂ, ಇದೇನು ರೂಮ್ ಇದು?
ಇಲ್ಲ, ವಾಶ್ರೂಮ್.
ಇಲ್ಲ ಸರ್.
ಸ್ಟೋರ್ ರೂಮ್ ಎಲ್ಲಿ ಮಾಡ್ತೀರಿ ನೀವು?
ಸ್ಟೋರ್ ರೂಮ್ ಇಲ್ಲ.
ಸ್ಟೋರ್ ರೂಮ್ ಇಲ್ಲ ಸರ್.
ಏನಿಲ್ವಾ? ಇದೇನಾ
ಏನೂ ಇಲ್ಲ ಸರ್.
ಹ್ಞೂ.
ಬ್ಯಾಗ್? ಏನು ನೋಡಿದೆ? ಏನು ಬ್ಯಾಗ್ ಇದೆ?
ಏನಮ್ಮ ಚೂರು ಸರಿ ಮೇಡಮ್.
ಹೋಗಪ್ಪ.
ಏನಿದೆ ಸರ್?
ಮೇಲೆ ಏನಿದೆ? ಮೇಲೆ ಏನು ನೋಡ್ರಿ,
ಏನೂ ಇಲ್ಲ ಸರ್, ಖಾಲಿ.
ಮೇಲೆ ಏನಿದೆ ನೋಡ್ರಿ.
ಆ ಥರ ಏನೂ ಮಾಡಲ್ಲ ಸರ್.
ಬೆಡ್ ಕೆಳಗಡೆ ಚೆಕ್ ಮಾಡಿದ್ರೇನಪ್ಪ? ಚೆಕ್ ಮಾಡಮ್ಮ, ಬೆಡ್ ಕೆಳಗಡೆ ಚೆಕ್ ಮಾಡಿದ್ರ? ಪಾಪ ಯಾರ್ದಮ್ಮ? ನಿಮ್ದಮ್ಮ?
ಹ್ಞೂ ಸರ್, ನಮ್ಮದೇ ಸರ್.
ಹ್ಞೂ, ಇಲ್ಲಿ ಮೇಲೆ ಒಂಚೂರು ಮೇಲೆ ನೋಡ್ರಿ ಒಂಚೂರು.
ಫ್ಯಾನ್ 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 ಆಗಿ ಫ್ಯಾನ್ ಆಫ್ ಮಾಡು.
ಫ್ಯಾನ್ ಇದೆ, ಫ್ಯಾನ್ ಇದೆ. ಹೌದಪ್ಪ, ಅದೇನಿದೆ ನೋಡಿ. ಏನದು? ಏನಿದು? ಗೋಲ್ಡ್ ಸೆಂಟ್ ಇದೆ, ಗೋಲ್ಡ್ ಸೆಂಟ್. ಎಷ್ಟು ಒಂದಲ್ಲ ಅದು?
ಎಂಟು ಸರ್.
ಏನು ಗೋಲ್ಡ್ ಸೆಂಟನೇ ಇದು?
ಹ್ಞೂ, ಸರಿ ಕೊಡ್ರಿ. ಎಲ್ಲ ಪರ್ಫ್ಯೂಮ್.
ಬೀರು ಚೆಕ್ ಮಾಡೋದೇನಪ್ಪ? ಬೀರು ಓಪನ್ ಮಾಡೋದು.
ಬೇರೆ ಇಲ್ಲಿ ನೋಡೋಣ. ಏನಿದು?
ಏನಕ್ಕೆ ಪೇಪರ್ ನೀವು ಅಣ್ಣ?
ಅದು ಖಾರ ಬೂಂದಿ ಹಂಚಕ್ಕಂತ ತಂದಿದ್ದು.
ಖಾರ ಬೂಂದಿಗೆ ಎಷ್ಟು
ಹ್ಞೂ,
ಸರ್,
ಚಿಕ್ಕದಾ?
ಸ್ವೀಟ್ ಬೂಂದಿ.
ಅವತ್ತು ನಾವು ಸ್ವೀಟ್ ಬೂಂದಿಗೆ ಅದಕ್ಕೆ ತಗೊಂಡ್ಬಂದು ಸರ್.
ಹೌದು.
ಆ ಥರ ಮಾಡ್ತಾ ಇಲ್ಲ ಬಿಡಿ ಸರ್
ಈಗ ಗಾಂಜಾ ಪ್ಯಾಕೆಟ್ ಮಾಡೋಕ್ಕಿದೆ ಇದು.
ಹಾಂ, ಇಲ್ಲ ಅಣ್ಣ,
ನಾವು.
ಹಾಂ,
ಇಲ್ಲ ಇಲ್ಲ
ಆ ಥರ ಸರ್ ಇಲ್ಲ ಸರ್, ಆ
ಏನು ಎಲ್ಲ ಮತ್ತೆ ಗಾಂಜಾ ಪ್ಯಾಕೆಟ್ ಮಾಡೋಂಗಿದೆ
ಇಲ್ಲ ಇಲ್ಲ ಸರ್,
ಥರ ಎಲ್ಲ ಏನಿಲ್ಲ.
ನೋಡಪ್ಪ,
ನಾವು
ಇಲ್ಲ ಇಲ್ಲ, ಖಾರ ಬೂಂದಿ ಅಂತ ಹೇಳ್ಬಿಟ್ಟು
ಚೆಕ್ ಮಾಡಿ ಸುಮ್ಮನೆ.
ಮಕ್ಕಳಿಕೊಂಡು ಓದಿಸ್ಕೊಂಡು ಸ್ವಂತ ಮನೆಗಳು, ಜಮೀನು ಎಲ್ಲ ಇದೆ ಮೇಡಮ್.
ಸ್ವೀಟ್ ಬೂಂದಿ ಅಂತ. ಇದೇನಿದು?
ಇಲ್ಲೇ ಸ್ವಂತ ಮನೆಗಳು ಎರಡು ಮನೆ, ಅಮ್ಮ ವ್ಯಾಪಾರ ಮಾಡ್ತಾರೆ.
ಅದು ಟೆಂಪೋದಲ್ಲಿ ಇರೋದು ಇಟ್ಕೊಂಡಿದ್ದು.
ಆ ಥರ ಎಲ್ಲ ಮಾಡಿದ್ರೆ ಆಗುತ್ತಾ?
ಹಾಂ, ಬೀರು ನೋಡಿ ಚೆಕ್. ಅಷ್ಟೇನಾ? ಹಾಂ,
ಓಪನ್ ಮಾಡೋದು ತೆಗಿ ಕವರು.
ಆ ಕವರ್ ಏನು ನೋಡು.
ಈ ಕಡೆ ತೆಗೆದು.
ಚೈನೇನ ಕೊಟ್ಬಿಡಪ್ಪ, ಆಯ್ತು. ದುಡ್ಡಿರೋದು ಕೊಟ್ಬಿಡಂತೆ. 1 ಅವರ್ ಅಷ್ಟೇ ಬರುತ್ತೆ, ಕಳಿಸ್ಬಿಡ್ತೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.